ನಮಸ್ಕಾರ ಸ್ನೇಹಿತರೆ, Veena adugeಗೆ ಸ್ವಾಗತ. ಒಂದು ಸಾರಿ ಈ ರೀತಿ ಚಟ್ನಿ ಮಾಡ್ಕೊಂಡು ತಿಂದರೆ ಖಾರ ಖಾರವಾಗಿರೋದು ಮತ್ತೆ ಮತ್ತೆ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ದೋಸೆಗೆ, ಇಡ್ಲಿಗೆ, ಹಾಗೆ ಬಿಸಿ ಅನ್ನಕ್ಕಂತೂ ತುಂಬ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ವೀಣಾ ಅಡುಗೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನಿಲ್ಲಿ ಚಟ್ನಿ ಮಾಡ್ತಾ ಇರೋದು ಸೀಮೆ ಬದನೆಕಾಯಿ ಚಟ್ನಿ, ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ಒಂದು ಸಲ ಟ್ರೈ ಮಾಡಿ. ಮೊದಲು ಒಂದು ಸೀಮೆ ಬದನೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡಿಕೊಂಡು ಇದನ್ನು ಕೈಯೆಲ್ಲ ಸ್ವಲ್ಪ ಅಂಟು ಬರುತ್ತಲ್ವ, ಅದನ್ನೆಲ್ಲ ತೆಕ್ಕೋಬೇಕಾಗತ್ತೆ. ಈ ರೀತಿ ಸೌತೆಕಾಯಿಗೆಲ್ಲ ಮಾಡ್ತೀವಲ್ಲ, ಕಹಿಯೆಲ್ಲ ತೆಗಿತೀವಲ್ಲ, ಆ ಥರ ತೆಕ್ಕೋಬೇಕು. ತುಂಬ ಈ ರೀತಿ ನೊರೆ ಥರ ಬರ್ತಾ ಇದೆಯಲ್ಲ, ಈ ರೀತಿ ಬರುತ್ತೆ. ಈಗ ಚೆನ್ನಾಗಿ ಉಜ್ಕೋಬೇಕು ಎರಡು ಕಡೆ. ಈ ಥರ ಎಲ್ಲ ಉಜ್ಜಾದಮೇಲೆ ಒಂದು ಪೇಪರು, ನ್ಯೂಸ್ ಪೇಪರ್ ಯಾವ್ದಾರ ತೊಗೊಂಡು ಇದನ್ನು ಚೆನ್ನಾಗಿ ಈ ರೀತಿ ಎಲ್ಲ ತೆಕ್ಕೊಂಡು ಬಿಡಬೇಕು ಅಂಟನ್ನು. ಈ ರೀತಿ ತೆಗೆದ್ರೆ ಕೈಗೆಲ್ಲ ಅಂಟೋದೇ ಇಲ್ಲ. ಮತ್ತು ಮಧ್ಯಭಾಗದಲ್ಲಿ ಕಟ್ ಮಾಡ್ಕೊಂಬಿಡ್ಬೇಕು. ಕಟ್ ಮಾಡಿಬಿಟ್ಟು ಹಾಗೆ ಒಂದು ಪೇಪರ್ಗೆ ಇದನ್ನು ಹಾಗೆ ಉಜ್ಕೋಬೇಕು. ಕೈನಲ್ಲಿ ಮುಟ್ಟಿದ್ರೆ ಕೈಗೆಲ್ಲ ಅಂಟ್ಕೊಳ್ತಾ ಇರುತ್ತಲ್ವ, ಈ ರೀತಿ ಪೇಪರ್ಗೆ ಚೆನ್ನಾಗಿ ಉಜ್ಕೊಂಬಿಟ್ರೆ ಒಂದು ಸ್ವಲ್ಪನೂ ಕೈಗೆಲ್ಲ ಅಂಟೋದಿಲ್ಲ ಕಟ್ ಮಾಡುವಾಗ. ಚೆನ್ನಾಗಿ ಇದನ್ನು ಒಂದೆರಡು ಸಾರಿ ಈ ರೀತಿ ಪೇಪರ್ನ ಹಾಗೆ ಮಡಿಸ್ಬಿಟ್ಟು ಚೆನ್ನಾಗಿ ಉಜ್ಕೋತಾ ಇರಬೇಕು. ಈ ರೀತಿ ಎರಡು ಕಡೆ ಈ ರೀತಿ ಚೆನ್ನಾಗಿ ಉಜ್ಕೊಂಬಿಟ್ರೆ ನಂತರ ಸಿಪ್ಪೆನ ತೆಗೆದುಬಿಡ್ಬೋದು. ಹೀಗೆಲ್ಲ ಉಜ್ಜಾದ್ಮೇಲೆ ಈಗ ಸಿಪ್ಪೆನ ಎರ್ಕೋಬೇಕು. ಸಿಪ್ಪೆ ಎಲ್ಲ ಹೆರಿದ್ಬಿಟ್ಟು ಒಂದು ಸಾರಿ ಚೆನ್ನಾಗಿ ಇದನ್ನು ತೊಳೆದ್ಬಿಟ್ಟು ಹಾಗೆ ಮಧ್ಯೆ ಎಲ್ಲ ಬೀಜ ಎಲ್ಲ ಇರುತ್ತಲ್ಲ ಅದನ್ನು ತೆಕ್ಕೊಂಬಿಡ್ಬೇಕು. ನಾನಿಲ್ಲಿ ಎಳೆದಾಗಿ ತೊಗೊಂಡಿದ್ದೀನಿ. ಈ ರೀತಿ ಎಳೆದಾಗಿ ತೊಗೊಂಡ್ರೆ ಚಟ್ನಿ ತುಂಬ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಇನ್ನೊಂದು ಸಾರಿ ತೊಳೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಡ್ಬೇಕು. ಎಲ್ಲನೂ ಒಂದು ತಟ್ಟೆಗೆ ಇಟ್ಕೊಂಡು ಈಗ ಇದನ್ನು ಹುರ್ಕೊಳ್ಳೋಣ. ಗ್ಯಾಸ್ ಆನ್ ಮಾಡಿ ನಾನು ಈಗ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಇದನ್ನು ಒಂದು ಕಡ್ಡಿನಲ್ಲಿ ಈ ರೀತಿ ಚುಚ್ಚಿ ಸುಟ್ಕೋಬೇಕಾಗುತ್ತೆ. ಬದನೆಕಾಯೆಲ್ಲ ಹೇಗೆ ಸುಡ್ತೀವೋ ಆ ರೀತಿ ಸುಟ್ಕೋಬೇಕು. ಈ ರೀತಿ ಕಪ್ಪಗಾಗಿ ಈಗ ಸಿಪ್ಪೆ ಎಲ್ಲ ಬಂದಿದೆಯಲ್ಲ, ಈ ರೀತಿ ಸುಟ್ಕೊಂಬಿಡ್ಬೇಕು. ಈಗ ಇದನ್ನು ತೆಗೆದ್ಬಿಟ್ಟು ಸಿಪ್ಪೆ ಎಲ್ಲ ತೆಗೆದ್ಬಿಡೋಣ. ಒಂದು ಫೋರ್ಕು ಅಥವಾ ಚಾಕು ಸಹಾಯದಿಂದ ಈ ಸಿಪ್ಪೆ ಎಲ್ಲ ಎರ್ಕೊಂಬಿಡ್ಬೇಕು. ತುಂಬ ಈಸಿಯಾಗಿ ಬಂದ್ಬಿಡುತ್ತೆ. ತುಂಬ ಬಿಸಿ ಇರೋದ್ರಿಂದ ಒಂದು ಚಾಕುಗೆ ಈ ರೀತಿ ಚುಚ್ಬಿಟ್ಟು ಫೋರ್ಕಲ್ಲಿ ಈ ರೀತಿ ತೆಗೆದ್ಬಿಟ್ಟು ಹಾಗೆ ಒಂದು ನಾಲ್ಕು ಭಾಗ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಡ್ಬೇಕು.
ಈಗ ಬಾಣಲೆಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಎಲ್ಲ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದ್ಮೇಲೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಕಡಲೆಬೇಳೆ ತೊಗೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಘಮ ಬರೋವರೆಗೂ ಹಾಗೆ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಹುರ್ಕೊಂಬಿಡೋಣ. ಒಂದು ಗರಿಗೆಯಷ್ಟು ಕರಿಬೇವನ್ನ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೋಬೇಕು. ಒಂದು ಹಿಡಿಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ಇದನ್ನು ಹುರ್ಕೊಳ್ಳೋಣ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಖಾರ ಖಾರವಾಗಿರುತ್ತೆ ಚಟ್ನಿ. ಹಾಗೆ ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ಳೋಣ. ಇದಕ್ಕೆ ಒಂದು ಹತ್ತು ನಾನಿಲ್ಲಿ ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಹಾಗೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಬೆಳ್ಳಗಾಗೋವರೆಗೂ ಇದನ್ನು ಹುರ್ಕೋಬೇಕು. ಒಂದು ಆರು ಏಳು ಗುಂಟೂರು ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಎರಡೂ ಈ ರೀತಿ ಬೇರೆ ಬೇರೆ ಹಾಕ್ಕೋಬೇಕು, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಿಮಗೆ ಗ್ಯಾಸ್ಟ್ರಿಕ್ಕು ಹಸಿಮೆಣಸಿನ್ಕಾಯಿ ಬೇಡ ಅನ್ನೋರು ಗುಂಟೂರು ಮೆಣಸಿನ್ಕಾಯಿನೇ ಸ್ವಲ್ಪ ಜಾಸ್ತಿ ಹಾಕೋಬೇಕಾಗತ್ತೆ. ಚೆನ್ನಾಗೆಲ್ಲ ಹುರಿದ ಮೇಲೆ ಇದನ್ನು ಒಂದು ತಟ್ಟೆಗೆಲ್ಲ ತೆಗೆದು ಬಿಡೋಣ. ಮತ್ತೆ ಅದೇ ಬಾಣಲೆನಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಈಗ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಸೀಮೆ ಬದನೆಕಾಯಿ, ಅದನ್ನು ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಹುರ್ಕೋಬೇಕು. ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಬೇಕು. ಹಾಗೆ ಚಟ್ನಿ ಯಾವುದ್ರಲ್ಲಿ ಮಾಡಿದ್ದಾರೆ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಸೂಪರಾಗಿ ಬರುತ್ತೆ ಸ್ನೇಹಿತರೆ. ಇದನ್ನು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಒಂದು ಎರಡು ಮೂರು ನಿಮಿಷ ಕಾಲ ಹುರ್ಕೋಬೇಕಾಗತ್ತೆ. ಒಂದು ತಟ್ಟೆ ಮುಚ್ಚಿದ್ರೆ ಹಾಗೆ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಈ ರೀತಿ ಹುರ್ಕೊಂಡಾದ್ಮೇಲೆ ಈಗ ನಾವಿಲ್ಲಿ ಸಿಪ್ಪೆ ಎಲ್ಲ ತೆಗೆದುಬಿಟ್ಟಿದ್ದೀವಲ್ಲ, ಸುಟ್ಬಿಟ್ಟು ಟೊಮೊಟೊನ ಅದನ್ನು ಹಾಕ್ಕೊಂಡು ಅದನ್ನು ಬಾಡಿಸ್ಕೋಬೇಕು. ಹಾಗೆ ತಟ್ಟೆ ಮುಚ್ಚಿ ಇನ್ನೂ ಒಂದು ನಿಮಿಷ ಕಾಲ ಹಾಗೆ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ ಸೀಮೆ ಬದನೆಕಾಯಿ, ಆ ರೀತಿ ಹುರ್ಕೊಂಬಿಡೋಣ. ಇದು ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ. ಪೂರ್ತಿ ತಣ್ಣಗೆ ಆಗಲಿ ಇದು. ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈಗ ಸಾಸಿವೆ ಮತ್ತು ಕಡಲೆಬೇಳೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ದೀವಲ್ಲ, ಇದನ್ನು ಮೊದಲು ಜಾರ್ಗೆ ಹಾಕೊಳ್ಳೋಣ. ನಂತರ ಈಗ ಹುರಿದಿಟ್ಕೊಂಡಿದ್ದೀವಲ್ಲ ಟೊಮೊಟೊ ಮತ್ತು ಸೀಮೆ ಬದನೆಕಾಯಿ, ಅದನ್ನು ಹಾಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹುಣಸೆಹಣ್ಣಿನ ರಸನ ಹಾಕೋಬೇಕು. ಕೊತ್ತಂಬರಿ ಸೊಪ್ಪನ್ನ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಹಾಕೊಳ್ಳೋಣ. ಇದನ್ನು ರುಬ್ಕೊಳ್ಳೋಣ. ಬೇಕಿದ್ದರೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀರನ್ನ ಸೇರಿಸ್ಕೊಂಡು ರುಬ್ಕೋಬೋದು. ಈ ರೀತಿ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಒಗ್ಗರಣೆ ಕೊಟ್ಕೊಳ್ಳೋದು. ಅದೇ ಬಾಣಲೆನಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಎಲ್ಲ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು ಸಾಸಿವೆ ಎಲ್ಲ ಸಿಡಿದ್ಮೇಲೆ ಒಂದು ಗರಿಯಷ್ಟು ಕರಿಬೇವನ್ನ ಹಾಕ್ಕೊಂಡು ಸಿಡಿಸ್ಕೊಂಬಿಡೋಣ. ಈಗ ಇದಕ್ಕೆ ಸ್ವಲ್ಪ ಹಿಂಗನ್ನು ಸೇರಿಸ್ಕೊಳ್ಳೋಣ.
ಈಗ ನಾವಿಲ್ಲಿ ರುಬ್ಬಿಟ್ಕೊಂಡಿದ್ದೀವಲ್ಲ ಸೀಮೆ ಬದನೆಕಾಯಿ ಚಟ್ನಿನ, ಈಗ ಇದನ್ನೆಲ್ಲ ಹಾಕ್ಕೊಂಡು ಒಂದು ನಿಮಿಷ ಕಾಲ ಹಾಗೆ ಬಾಡಿಸ್ಕೊಂಬಿಟ್ರಂತೂ ಟೇಸ್ಟಾಗಿರುವಂಥ ಸೀಮೆ ಬದನೆಕಾಯಿ ಚಟ್ನಿ ರೆಡಿ ಆಗುತ್ತೆ. ಹೆಚ್ಚು ಹುರಿಯೋ ಅವಶ್ಯಕತೆಯೇ ಇಲ್ಲ, ಈ ರೀತಿ ಬಾಡಿಸ್ಕೊಂಡ್ರೆ ಆಯಿತು. ಇದು ಚೆನ್ನಾಗಿದ್ದನ್ನು ಒಂದು ನಿಮಿಷ ಕಾಲ ಹಾಗೆ ಬಾಡಿಸ್ಕೊಂಬಿಡೋಣ. ಈಗ ತುಂಬ ಟೇಸ್ಟಾಗಿರುವಂಥ ಚಟ್ನಿ ರೆಡಿ ಆಗುತ್ತೆ. ಇದು ಬಿಸಿ ಅನ್ನಕ್ಕೆ ಸೂಪರಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸ್ನೇಹಿತರೆ ತುಂಬ ಟೇಸ್ಟಾಗಿರುತ್ತೆ. ಯಾವ್ದ್ರಲ್ಲಿ ಮಾಡಿದ್ದೀರಾ ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಖಾರ ಖಾರವಾಗಿರುತ್ತೆ. ಈ ಚಳಿಗೆ ವೆದರ್ಗೆ ಸೂಪರಾಗಿರುತ್ತೆ, ಖಾರ ಖಾರವಾಗಿ. ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ. ನಾನಿಲ್ಲಿ ದೋಸೆಗೆ ಇದನ್ನು ಮಾಡಿದ್ದೆ, ತುಂಬ ಟೇಸ್ಟಾಗಿತ್ತು. ದೋಸೆ, ರೊಟ್ಟಿ, ಚಪಾತಿಗೆ ಎಲ್ಲದಕ್ಕೂ ಸೆಟ್ಟಾಗುತ್ತೆ ಸ್ನೇಹಿತರೆ. ಒಂದು ಸಲ ಟ್ರೈ ಮಾಡಿ, ತುಂಬ ರುಚಿಯಾಗಿರುವಂಥ ಚಟ್ನಿ. ಎಲ್ಲ ಥರ ಚಟ್ನಿನ ತಿಂದಿರ್ತೀರ ನೀವು, ಕಾಯಿ ಚಟ್ನಿ, ಕಡಲೆ ಚಟ್ನಿ. ಈ ರೀತಿ ಒಂದು ಸಲ ಸೀಮೆ ಬದನೆಕಾಯಿ ಚಟ್ನಿ ಮಾಡಿ ನೋಡಿ ಸ್ನೇಹಿತರೆ, ಪದೇ ಪದೇ ಮಾಡ್ತೀರಾ, ಅಷ್ಟು ಟೇಸ್ಟ್ ಆಗಿರುವಂಥ ಚಟ್ನಿ. ಒಂದು ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ಸ್ನೇಹಿತರೆ. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.